Chikkaballapur ಹೊರವಲಯದ ಅಗಲಗುರ್ಕಿ ಪಂಚಾಯಿತಿ ವ್ಯಾಪ್ತಿಯ ಚೊಕ್ಕಹಳ್ಳಿ ಸರ್ವೆ ನಂಬರ್ 16ರಲ್ಲಿ ಸುಮಾರು 42 ಎಕರೆ ಸರ್ಕಾರಿ ಜಮೀನಿದ್ದು, ಇದು ಬಹುತೇಕ ಒತ್ತುವರಿಯಾಗಿದೆ. ಇತ್ತೀಚೆಗೆ ಸಾರ್ವಜನಿಕರು ಶಾಸಕ ಪ್ರದೀಪ್ ಈಶ್ವರ್ಗೆ ಮನವಿ ನೀಡಿ ಅಕ್ರಮ ಒತ್ತುವರಿಯನ್ನ ತೆರವುಗೊಳಿಸುವಂತೆ ಕೋರಿದರು. ಶಾಸಕ ಪ್ರದೀಪ್ ಈಶ್ವರ್ ಸರ್ವೆ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದು, ಸರ್ವೆ ಮಾಡುವಂತೆ ತಿಳಿಸಿದರು. ಈ ಹಿನ್ನೆಲೆಯಲ್ಲಿ 3 ಜನ ಸರ್ವೆ ಅಧಿಕಾರಿಗಳು ಪೊಲೀಸ್ ಭದ್ರತೆಯೊಂದಿಗೆ ಸರ್ವೆ ಕಾರ್ಯವನ್ನು ನಡೆಸಿದ್ದಾರೆ. ಕೆವಿ ಮತ್ತು ಪಂಚಗಿರಿ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾದ ಬಿಜೆಪಿ ಮುಖಂಡ ಕೆವಿ ನವೀನ್ ಕಿರಣ್ ಮತ್ತು ಶಾಸಕ ಪ್ರದೀಪ್ ಈಶ್ವರ್ ರಾಜಕೀಯವಾಗಿ ಕಡು ವಿರೋಧಿಗಳಾಗಿದ್ದು, ಈ ಸರ್ವೆ ಜನರ ಮಧ್ಯೆ ರಾಜಕೀಯ ಚರ್ಚೆಗೆ ದಾಳವಾಗಿದೆ. ತಾಲೂಕು ಭೂಮಾಪಕ ಶಾಂತಪ್ಪ ಅಗಸರ್ ಅವರು ಅಳತೆ ಕೆಲಸ ಪೂರ್ಣಗೊಳಿಸಿ ಕಚೇರಿಗೆ ವರದಿ ಸಲ್ಲಿಸಬೇಕೆಂದು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಸೂಚಿಸಿದ್ದಾರೆನ್ನಲಾಗಿದ್ದು, ಅವರ ಆದೇಶದ ಮೇರೆಗೆ ಇಂದಿನಿಂದ ಸರ್ವೆ ಕಾರ್ಯ ಪ್ರಾರಂಭವಾಗಿದೆ. ಇನ್ನು ಈ ಹಿಂದೆ ಡಾಕ್ಟರ್ ಕೆ ಸುಧಾಕರ್ ಸಚಿವರಾಗಿದ್ದಾಗ ಇದೇ ನವೀನ್ ಕಿರಣ್ ಮಾಲೀಕತ್ವದಲ್ಲಿರುವ ಪಂಚಗಿರಿ ಬೋಧನಾ ಪ್ರೌಢಶಾಲೆ ನಗರಸಭೆಗೆ ಸೇರಿದೆ ಎಂದು ಆದೇಶ ಹೊರಡಿಸಿ ವಶಪಡಿಸಿಕೊಳ್ಳಲಾಗಿತ್ತು. ಆ ಸಂದರ್ಭದಲ್ಲಿಯೇ ನವೀನ್ ಕಿರಣ್ ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿಗೆ ಸೇರಿಕೊಂಡು ಸುಧಾಕರ್ ಪರ ಪ್ರಚಾರ ನಡೆಸಿದ್ರು. ಕ್ರಮೇಣ ಪಿಪಿಎಚ್ ಶಾಲೆ ನವೀನ್ ಕಿರಣ್ ಸುಪರ್ದಿಗೆ ಹೋಗಿದೆ. ಅದು ಸಹ ಈಗ ವಿವಾದದ ಕೇಂದ್ರ ಬಿಂದುವಾಗಿದೆ ಎನ್ನಲಾಗ್ತಿದೆ. ಈಗ ಮತ್ತೊಂದು ಸಂಕಟ ಎದುರಾಗಿದ್ದು, ತನ್ನ ಜೊತೆಗೆ ಇದ್ದು ತನ್ನದೇ ಸಮುದಾಯದವರೇ ಆದ ಪ್ರದೀಪ್ ಈಶ್ವರ್ ಶಾಸಕರಾದ ಮೇಲೆ ಕೆವಿ ಕ್ಯಾಂಪಸ್ಗೆ ಒತ್ತುವರಿಯಾಗಿರುವ ಜಮೀನು ಸರ್ವೆಗೆ ಮುಂದಾಗಿರುವುದರಿಂದ ನವೀನ್ ಕಿರಣ್ಗೆ ಮತ್ತೊಂದು ಕಂಟಕ ಎದುರಾಗಿದೆ. ಇನ್ನು ಇಂದು ಅಗಲಗುರ್ಕಿ ಕಡೆಯಿಂದ ಸರ್ವೆ ಕಾರ್ಯ ಪ್ರಾರಂಭ ಮಾಡಲಾಗಿದ್ದು, ಮುಕ್ತಾಯದ ವೇಳೆಗೆ 42 ಎಕರೆ ಎಲ್ಲಿಗೆ ಗಡಿ ಗುರುತಿಸಲಾಗುತ್ತದೆ ಎನ್ನುವುದನ್ನು ಕಾದು ನೋಡಬೇಕಿದೆ. KS Narayanaswamy, E news TV, Chikkaballapur.